ಹಾಯ್, ನಡೆದಾಡುವ ದೇವತೆ ಶ್ರೀ ಮಾತಾ ಮಾಣಿಕೇಶ್ವರವರ ಸುಕ್ಷೇತ್ರವನ್ನು ತೋರಿಸ್ತೇನೆ, ಬನ್ನಿ. ಇದು ಯಾನಗುಂದಿಯಲ್ಲಿದೆ. ನಾನು ರಾಯಚೂರಿನಿಂದ ಯಾನಗುಂದಿಗೆ ಬೈಕ್ ಮೇಲೆ ಹೊರಟೆ. ಇದು ರಾಯಚೂರಿನಿಂದ ಯಾನಗುಂದಿಗೆ ಸುಮಾರು 140 ಕಿಲೋಮೀಟರ್ ದೂರದಲ್ಲಿದೆ. ಈ ಕ್ಷೇತ್ರವು ಗುಡ್ಡದ ಮೇಲಿದೆ. ಇಲ್ಲಿ ನೋಡಿ, ನಾನು ಗುಡ್ಡದ ಕೆಳಗೆ ಇದ್ದೇನೆ. ಗುಡ್ಡದ ಕೆಳಗೆ ಮೆಟ್ಟಿಲಿನ ಮೂಲಕ ಮೇಲಕ್ಕೆ ಹೋಗಬೇಕು. ಇಲ್ಲಿ ನೋಡಿ, ನಾನು ಮೆಟ್ಟಿಲು ಹತ್ತಿ ಮೇಲಕ್ಕೆ ಹೋಗುತ್ತಿದ್ದೇನೆ. ಮೇಲಕ್ಕೆ ಹೋದ ನಂತರ ಒಂದು ದ್ವಾರ ಬಾಗಿಲು ಬರ್ತದೆ. ಆ ದ್ವಾರ ಬಾಗಿಲು ಗೇಟ್ ಮುಖಾಂತರ ನಾವು ಒಳಕ್ಕೆ ಹೋಗಬೇಕು. ಇಲ್ಲಿ ನೋಡಿ, ವಿಶಾಲವಾದ ಮೈದಾನದಲ್ಲಿ ಶ್ರೀ ಮಾಣಿಕಾ ಮಾತಾರವರ ಆಶ್ರಮದ ದೇವಸ್ಥಾನ ಇದೆ. ಇಲ್ಲೇ ಅವರು ಲಿಂಗೈಕ್ಯವಾಗಿದ್ದು, ಇತ್ತೀಚೆಗೆ ಅವರು ಲಿಂಗೈಕ್ಯವಾದರು. ಇವರು ಕೇವಲ ಶಿವರಾತ್ರಿಯಂದು ಮಾತ್ರ ಎಲ್ಲ ಭಕ್ತರಿಗೆ ದರ್ಶನ ನೀಡುತ್ತಾರೆ. ಉಳಿದ ದಿನದಲ್ಲಿ ಅವರು ದರ್ಶನ ನೀಡುವುದಿಲ್ಲ. ಇದೇ ಪ್ಲೇಸ್ನಲ್ಲೇ ಅವರು ಬಂದು ದರ್ಶನ ನೀಡುತ್ತಾರೆ. ಆ ದರ್ಶನವನ್ನು ಪಡೆಯಲು ಭಕ್ತಾದಿಗಳು ಸುಮಾರು ಲಕ್ಷಾನುಗಟ್ಟಲೆ ಬಂದು ಸೇರುತ್ತಾರೆ. ಈ ದರ್ಶನ ಪಡೆಯುವ ಭಾಗ್ಯವು ಕೇವಲ ಶಿವರಾತ್ರಿಯಂದು ಮಾತ್ರ ಇರುತ್ತದೆ. ಅದಾದ ನಂತರ ಅವರು ಯಾರಿಗೂ ದರ್ಶನ ನೀಡುವುದಿಲ್ಲ. ಅವರು ಗುಹೆಯಲ್ಲಿ ಇರುತ್ತಾರೆ ಅಂತೇಳಿ ಹೇಳ್ತಾರೆ. ನಾನು ಈ ಕ್ಷೇತ್ರಕ್ಕೆ ಸುಮಾರು 3 ಬಾರಿ ಬಂದಿದ್ದೇನೆ. ಶ್ರೀ ಮಾತಾ ಮಾಣಿಕೇಶ್ವರರನ್ನು ಕೂಡ ಕಣ್ಣಾರೆ ನೋಡಿ ದರ್ಶನ ಮಾಡಿಕೊಂಡಿದ್ದೇನೆ. ಬನ್ನಿ, ಈಗ ನಿಮಗೆ ಕೋಟಿಲಿಂಗಗಳ ಪ್ರದರ್ಶನವನ್ನು ತೋರಿಸುತ್ತೇನೆ.
ನೋಡಿ, ಇದು ಯಾನಗುಂದಿಯ ಶ್ರೀ ಮಾಣಿಕೇಶ್ವರಿ ಅವರ ದೇವಾಲಯದ ಕೋಟಿಲಿಂಗೇಶ್ವರದ ಆಸ್ಥಾನ ಇದು. ಇಲ್ಲಿ ಕೋಟಿಲಿಂಗಗಳನ್ನು ಇಟ್ಟಿದ್ದಾರೆ. ಅವುಗಳೆಲ್ಲ ನೋಡೋಣ ಬನ್ನಿ. ನೋಡಿ, ಇವೆಲ್ಲ ಕೋಟಿಲಿಂಗಗಳು ನೋಡಿ ಕಾಣ್ತಾ ಇದೆ. ನೋಡಿ, ಇವೆಲ್ಲ ನೋಡಿ, ಇವೆಲ್ಲ ಕೋಟಿಲಿಂಗಗಳು. ಅಂದ್ರೆ ಇದು ಸುಮಾರು 1 ಕಿಲೋಮೀಟರ್ ವರೆಗೆ ಈ ಕೋಟಿಲಿಂಗಗಳನ್ನು ಮಾಡಿದ್ದಾರೆ. ಎಲ್ಲವೂ ಕೋಟಿಲಿಂಗ. ಎಲ್ಲವೂ ಸುಂದರವಾಗಿದೆ. ಎಲ್ಲವೂ ಶಿವಾಲಯ, ಎಲ್ಲವೂ ಶಿವಮಯ.
ಇದು ಶ್ರೀ ಮಾಣಿಕಾ ಮಾತನವರು ಪೂಜೆ ಮಾಡುವ ಲಿಂಗ. ಕೊನೆಯ ಗಳಿಗೆಯಲ್ಲಿ ಇದೇ ಲಿಂಗವನ್ನು ಪೂಜೆ ಮಾಡಿ ಅವರು ಲಿಂಗೈಕ್ಯವಾಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ.
ಮಾಣಿಕಮ್ಮ ದೇವಿಯವರು ಪೂಜೆ ಮಾಡಿದ ಲಿಂಗ. ಇಲ್ಲಿ ಇವೆಲ್ಲ ಕೋಟಿಲಿಂಗಗಳಿವೆ ನೋಡಿ, ಕಾಣ್ತಾ ಇದೆ.
ಅದನ್ನು ಈ ಕೋಟಿಲಿಂಗಗಳ ಮಧ್ಯದಲ್ಲಿ ಇಟ್ಟಿದ್ದಾರೆ.
ಇದೆಲ್ಲ ಕೋಟಿಲಿಂಗಗಳು ಅಂತ.
ಇಲ್ಲಿ ನೋಡಿ, ಕಾಣ್ತಾ ಇದೆ ನೋಡಿ.
ಇದೇ ಲಿಂಗಕ್ಕೆ ಅವರು ಕೊನೆಯದಾಗಿ ಪೂಜೆ ಮಾಡಿ ಅವರು ಲಿಂಗೈಕ್ಯರಾಗಿದ್ದಾರೆ. ಅವರು ಲಿಂಗೈಕ್ಯರಾಗುವ ಸಮಯದಲ್ಲಿ ನಾವು ಕೂಡ ಬಂದಿದ್ವಿ, ಅವ್ರ ದರ್ಶನವನ್ನು ಮಾಡಿಕೊಂಡಿದ್ದೀವಿ. ಅದೇ ನಮ್ಮ ಪುಣ್ಯ. ಬನ್ನಿ, ಇನ್ನು ಕೋಟಿಲಿಂಗಗಳನ್ನು ನೋಡೋಣ.
ಈ ಕೋಟಿಲಿಂಗ ಕ್ಷೇತ್ರದಲ್ಲಿ ನಾವು ಕೂಡ ಲಿಂಗಗಳನ್ನು ಇಡಬಹುದು. ಅದಕ್ಕೆ ಇಂತಿಷ್ಟು ಫೀಸ್ ಅಂತ ಇರುತ್ತದೆ.
ಇಲ್ಲಿ ಇಲ್ಲಿಗೆ ನಾವು ಬಂದಾಗ ಈ ಕೋಟಿಲಿಂಗಗಳನ್ನು ನೋಡಿ, ಸುತ್ತಮುತ್ತ ಕೋಟಿಲಿಂಗಗಳನ್ನು ಇಟ್ಟಿದ್ದಾರೆ.
ಸುಮಾರು ಒಂದು ಲಿಂಗಕ್ಕೆ 2000 ಅಂತೇಳಿ. ಆ ಲಿಂಗಕ್ಕೆ ನಮ್ಮ ಹೆಸರಿನ ಮೇಲೆ ಒಂದು ನಂಬರನ್ನು ಕೊಟ್ಟು ಅದನ್ನು ಇಲ್ಲಿ ನಮ್ಮ ಹೆಸರಿನ ಮೇಲೆ ಪ್ರತಿಷ್ಠಾಪಿಸುತ್ತಾರೆ.
ಈ ಹಾದಿ ಸುಮಾರು 1 ಕಿಲೋಮೀಟರ್ ಇರ್ಬೋದು. 1 ಕಿಲೋಮೀಟರ್ ಚೌಕಾಕಾರದಲ್ಲಿ ಮಾಡಿದ್ದಾರೆ.
ಇದು ಶ್ರೀ ಮಾತಾ ಮಾಣಕೇಶ್ವರವರು ಪೂಜೆ ಮಾಡಿದ ಲಿಂಗ. ಕೊನೆಯದಾಗಿ ಇದೇ ಲಿಂಗಕ್ಕೆ ಪೂಜೆ ಮಾಡಿ ಅವರು ಲಿಂಗೈಕ್ಯರಾಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ನೋಡಿ, ಕೋಟಿ ಲಿಂಗಗಳು ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ. ಅದೇ ಪಕ್ಕದಲ್ಲಿ ಒಂದು ವೆಂಕಟೇಶ್ವರರವರ ದೇವಸ್ಥಾನವನ್ನು ಕೂಡ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಓಂ ನಮೋ ವೆಂಕಟೇಶ್ವರಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ವೆಂಕಟೇಶ್ವರನ ಧ್ಯಾನ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಹೊರಗೆ ಬಂದೆವು. ಹಾಗೆ ಪಕ್ಕದಲ್ಲಿರುವ ಸರಸ್ವತಿ ದೇವಿ ಹಾಗೂ ಬ್ರಹ್ಮನ ದೇವಸ್ಥಾನವನ್ನು ಕೂಡ ನೋಡಿದೆವು. ಇಲ್ಲಿ ನೋಡಿ, ಪಂಚಮುಖಿ ಬ್ರಹ್ಮನ ದೇವಸ್ಥಾನವನ್ನು ಕಟ್ಟಿದ್ದಾರೆ, ಅದನ್ನು ದರ್ಶನ ಮಾಡಿಕೊಂಡೆವು. ಹಾಗೆ ಸರಸ್ವತಿ ದೇವಿಯನ್ನು ಕೂಡ ಇಟ್ಟಿದ್ದಾರೆ. ನಾನು ನನ್ನ ನೆನಪಿಗೋಸ್ಕರ ಒಂದು ಫೋಟೋವನ್ನು ಎಳೆದು ಅದೇ ಗೇಟಿನ ಮುಖಾಂತರ ಹಿಂದಕ್ಕೆ ಬಂದೆ. ಇಲ್ಲಿ ಕೆಳಗೆ ಬಂದಾಗ ಒಂದು ದಾಸೋಹ ಮಂಟಪ ಇದೆ. ಈ ಮಂಟಪದಲ್ಲಿ ಪ್ರತಿನಿತ್ಯ ದಾಸೋಹ ಇರುತ್ತದೆ. ಇಲ್ಲಿ ನೋಡಿ, ಇದು ದಾಸೋಹದ ಕೊಠಡಿ. ನಮ್ಮ ಗೆಳೆಯ ಹಾಗೂ ನಾನು ಊಟವನ್ನು ಹಾಕಿಕೊಂಡೆವು. ಹಸುವಾಗಿತ್ತು, ಅಷ್ಟೊತ್ತಿಗೆ ನಮಗೆ ಹಸುವಾಗಿತ್ತು. ರೈಸ್ ಚೆನ್ನಾಗಿತ್ತು, ಸಾಂಬಾರು, ಸಬ್ಜಿ ಎಲ್ಲವೂ ಇತ್ತು. ಅದೆಲ್ಲ ಊಟ ಮಾಡಿದ ನಂತರ ನಾನು ಓಂ ನಮೋ ಮಾತಾ ಮಾಣಿಕೇಶ್ವರಾಯ ನಮಃ ಅಂತೇಳಿ ಪ್ರಣಾಮಗಳನ್ನು ಮಾಡಿ ನನ್ನ ಬೈಕ್ ಹತ್ತಿ ರಾಯಚೂರಿನ ಕಡೆಗೆ ಹಿಂತಿರುಗಿದೆ. ನೀವು ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಮಾತಾ ಆಶೀರ್ವಾದವನ್ನು ಪಡೆಯಬೇಕೆಂದು ವಿನಂತಿ. ನಮಸ್ತೆ.